ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಗಳಿಗೆ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಕನಕ್ಪುರ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಈ ಒಕ್ಕೂಟದ ಎಲ್ಲ ಹಿರಿಯ ನಾಯಕರು ಶಾಸಕರು ಮತ್ತು ಹಾಲು ಉತ್ಪಾದಕರ ಸಲಹೆ ಮತ್ತು ಅವರ ಆದೇಶಕ್ಕೆ ಒಳಪಟ್ಟ ಪಕ್ಷದ ನಾಯಕರ ಸೂಚನೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಅವರೆಲ್ಲರ ಸಹಕಾರದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ನಗರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರಾಮನಗರ ಜಿಲ್ಲೆ ಎಲ್ಲರ ಸೇರಿ ಅವರೆಲ್ಲರ ಒಕ್ಕಲರ ತೀರ್ಮಾನದಂತೆ ಇವತ್ತು ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದೇವೆ ನಾವು ಡೈರೆಕ್ಟರ್ ಪೋಸ್ಟ್ಗೆ ನಾಮಪತ್ರ ಸಲ್ಲಿಕೆ ಮಾಡಿರ್ತಕ್ಕಂಥ ಕುತೂಹಲ ಮುಖ್ಯ ಮುಂದೆ ತಾವು ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಆ ಒಂದು ಸ್ಥಾನದಲ್ಲೂ ಕೂಡ ನಮ್ಗೂ ಇರೋ ಅನ್ನೋ ಒಂದು ಲೆಕ್ಕಾಚಾರಗಳು ಲೆಕ್ಕಾಚಾರಗಳು ಮಾಧ್ಯಮಗಳಲ್ಲಿ ಹೊರಗಡೆ ಸಾರ್ವಜನಿಕವಾಗಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತದೆ ಆದ್ರೆ ಇವತ್ತು ವಿಶೇಷವಾಗಿ ಬೆಂಗಳೂರು ಒಕ್ಕೂಟ ಬೆಂಗಳೂರು ಒಕ್ಕೂಟಕ್ಕೆ ಸೇರುವಂತ ತಾಲೂಕು ಈ ಎಲ್ಲ ತಾಲೂಕುಗಳು ಕೂಡ ಬಹಳ ಪ್ರಮುಖವಾಗಿ ಹಾಲು ಉತ್ಪಾದನೆಯಲ್ಲಿ ಹೆಚ್ಚು ವೀರ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡುತ್ತಾರೆ ಸಾಕಷ್ಟು ಜನ ರೈತರು ಇದನ್ನೇ ನಂಬಿಕೊಂಡು ಜೀವನವನ್ನ ನಡೆಸ್ತಾ ಇದ್ದಾರೆ ಹಾಲು ಮತ್ತು ರೇಷ್ಮೆ ನಮ್ಮ ರೈತರ ಜೀವನ ಕೂಡ ನ್ಯಾಯವನ್ನ ಕೊಡಿಸಬೇಕು ಅಂತಕ್ಕಂಥದ್ದು ನಮ್ಮ ಈ ಒಕ್ಕೂಟಕ್ಕೆ ಸೇರಿದಂತ ಎಲ್ಲ ನಾಯಕರುಗಳ ಒಟ್ಟಭಿಪ್ರಾಯ ಆ ಅಭಿಪ್ರಾಯದ ತೀರ್ಮಾನದಂತೆ ಇವತ್ತು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸರ್ ನೀವು ಈ ಕ್ಷೇತ್ರ ಸರ್ ಈಗ ಯಾವ ತರ ಚರ್ಚೆಗಳಾಗ್ತಾ ಇದೆ ಅಂದ್ರೆ ಟಿಕೆ ಬ್ರದರ್ಸ್ ವರ್ಸಸ್ ದೇವೇಗೌಡರ ಫ್ಯಾಮಿಲಿ ಆ ತರ ಚರ್ಚೆಗಳಾಗಿದ್ದಾರೆ ಚರ್ಚೆ ಮಾಡೋರು ಯಾವ ರೀತಿ ಬೇಕಾದ್ರೂ ಚರ್ಚೆ ಮಾಡಬಹುದು ನಮ್ಮ ಉದ್ದೇಶ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಕ್ಷೀರ ಕ್ಷೇತ್ರದಲ್ಲಿ ಗಣನೀಯವಾದಂತ ಬದಲಾವಣೆಯನ್ನ ತರಬೇಕು ಅಂತಕ್ಕಂಥ ರೈತರ ಇಚ್ಛೆ ಏನಿದೆ ಆ ಇಚ್ಛೆಗೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಆಶಯ ಮತ್ತು ಆದೇಶ ಅದನ್ನ ಪಾಲನೆ ಮಾಡಲಿಕ್ಕೆ ನಾನು ಬದ್ನಾಗಿದ್ದೇನೆ ನಾವು ಬಯಸಿದ್ದರೆ ನಿಮ್ಮ ಪಕ್ಷದಲ್ಲಿ ದೊಡ್ಡ ಸ್ಥಾನಗಳು ಸಿಗ್ತಾ ಇತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ತಮ್ಮ ಹೆಸರು ಬಹಳಷ್ಟು ಒಂದು ರೇಸ್ನಲ್ಲಿ ದಿಢೀರಂತ ಈ ಕಡೆ ನಾವು ನಿನ್ನೆ ರಾತ್ರಿ ಸುಮಾರು ಒಂದೂವರೆ ಎರಡು ಗಂಟೆವರೆಗೂ ಕೂಡ ನಮ್ಮೆಲ್ಲ ನಾಯಕರುಗಳಿಗೆ ನಾನು ಮನವಿ ಮಾಡಿದೆ ನನಗೆ ಸದ್ಯಕ್ಕೆ ಏನು ಬೇಡ ನಾನು ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಪಕ್ಷದ ಜೊತೆ ನಿಮ್ಮ ಜೊತೆ ಎಲ್ಲ ನಾಯಕರುಗಳ ಜೊತೆ ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭಿವೃದ್ಧಿಯ ಜೊತೆ ನಾನು ಸಂಪೂರ್ಣವಾಗಿ ನಿಮ್ಮ ಜೊತೆ ತೊಡಗಿಸ್ಕೊಂಡು ಕೆಲಸ ಮಾಡ್ತೇನೆ ಯಾವುದು ಬೇಡ ಅಂತ ಹೇಳಿದ್ರೆ ಆದರೆ ಅವರೆಲ್ಲರ ಆಶಯ ಅವರ ಒತ್ತಾಸೆ ಮತ್ತು ಪಕ್ಷದ ಅಧ್ಯಕ್ಷರಿಗೂ ಕೂಡ ಅವರೆಲ್ಲರೂ ಕೂಡ ಮನವಿ ಮಾಡೋದು ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಕ್ಷೇತ್ರದ ಒಂದು ಭಾಗ ಸೊ ಎಲ್ಲ ಮನೆಗೆ ತೀರ್ಮಾನವನ್ನು ಮಾಡಿ ಅಂತಿಮವಾಗಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ ಇದು ಯಾರ ವಿರುದ್ಧನೂ ಅಲ್ಲ ಯಾರ ಪರನೂ ಅಲ್ಲ ಇದು ರೈತರ ಬದುಕಿನ ಪ್ರಶ್ನೆ ಈ ರೈತರ ಬದುಕಿಗೆ ಒಂದು ಕಾಯಕಲ್ಪವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸುಮಾರು ಹದಿನೇಳು ಲಕ್ಷ ಲೀಟ್ರ್ ಹಾಲು ಶೇಕಡ ಮೂವತ್ತು ಪರ್ಸೆಂಟ್ ಹಾಲು ಉತ್ಪಾದನೆ ಈ ಭಾಗದಿಂದಾನೇ ಆಗ್ತಾ ಇರ್ತಾರೆ ಬೆಂಗಳೂರು ಹಾಲು ಅಪ್ಪುಟ್ಟಿಂದಾನೆ ಆಗ್ತಾ ಇರ್ತಾರೆ ಸೊ ರಾಜ್ಯಕ್ಕೆ ಏನು ಹಾಲು ಉತ್ಪಾದನೆ ಆಗ್ತಾ ಇದೆ ಅದು ಮೂವತ್ತು ಪರ್ಸೆಂಟ್ ಇಲ್ಲಿಂದಾನೇ ಆಗ್ತಾ ಇರೋದ್ರಿಂದ ಇದನ್ನ ಇನ್ನೂ ಹೆಚ್ಚು ಬೆಳವಣಿಗೆ ಮಾಡಲಿಕ್ಕೆ ಅವಕಾಶಗಳಿದೆ ರೈತರಿಗೆ ಒಳ್ಳೇದು ಮಾಡಲಿಕ್ಕೆ ಅವಕಾಶ ಇದೆ ಅದರಿಂದ ನೀವು ಇದನ್ನ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಹೇಳ್ತಾರೆ ನಾನು ಇದು ನಿರ್ದೇಶಕ ಸ್ಥಾನನ ಮುಖದ ದೊಡ್ಡದ ಅನ್ನೋದಕ್ಕಿನ್ನ ರೈತರ ಬದುಕಿಗೆ ಏನು ಬದಲಾವಣೆ ತರಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲ ನಾಯಕರು ಮತ್ತು ಸರ್ಕಾರದ ಜೊತೆ ಚರ್ಚೆ ಮಾಡಿ ನನ್ನ ಕೈಲಾದಂಥ ಮಟ್ಟಿಗೆ ನಿರ್ದೇಶಕನಾಗಿ ನಾನು ಸಹಾಯ ಮಾಡಲಿಕ್ಕೆ ಬದ್ನಾಗಿ ಸದ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಮ್ಮ ನಾಯಕರಿದ್ದಾರೆ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ ಸೊ ಹಾಗಾಗಿ ಮುಖ್ಯಮಂತ್ರಿ ವಿಚಾರ ಇಲ್ಲಿ ಚರ್ಚೆ ನಡೆದಿಲ್ಲ ಇಲ್ಲಿರ್ತಕ್ಕಂಥದ್ದು ಕರ್ನಾಟಕದ ಜನರ ಆಶಯಗಳನ್ನ ಇಡಿಸುವಂತ ಜವಾಬ್ದಾರಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಈಗಾಗಲೇ ಎರಡು ವರ್ಷ ಪೂರ್ಣಗೊಳಿಸಿದ್ದಾರೆ ಇಪ್ಪತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಾಗಿ ಎರಡು ವರ್ಷ ಸರ್ಕಾರ ಒಂದು ಎರಡು ವರ್ಷ ಆಗಿದೆ ಸೊ ಹಾಗಾಗಿ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಇಟ್ಟಿದ್ದೇವೆ ಈಡೇರಿಸಿದ್ದಾರೆ ಅಭಿವೃದ್ಧಿಯ ಕಡೆ ಮುಖ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಾರ್ಟಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಇಲ್ಲಿ ಡಿಕೆ ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಇಲ್ಲಿ ಯಾರ ಬೆಂಬಲ ಯಾರ ಇದು ಇಲ್ಲ ಬರ ವಿರೋಧ ಇಲ್ಲ ಒಕ್ಕೂಟದ ಚುನಾವಣೆ ನಡೆದು ಚುನಾವಣೆಯ ಆಧಾರತೆ ಮತದಾನದ ಆಧಾರ ತೀರ್ಮಾನ ಮಾಡ್ತದೆ ಯಾರು ಜಾಸ್ತಿ ಇದ್ದಾರೆ ಡಿ ಎಸ್ ಅವರಿದ್ದಾರೆ ಬಿಜೆಪಿ ಬೆಂಬಲಿದ್ದಾರೆ ಅಥವಾ ಸಹಕಾರ ಕ್ಷೇತ್ರದಲ್ಲಿ ಪಕ್ಷ ಇಲ್ಲ ವ್ಯಕ್ತಿ ಇಲ್ಲ ಸಹಕಾರ ಕ್ಷೇತ್ರ ಒಂದು ವಿಶೇಷವಾದಂತಹ ಒಂದು ಕ್ಷೇತ್ರ ಸೇವಾ ಮನೋಭಾವವನ್ನು ಇಟ್ಕೊಂಡು ಕೆಲಸ ಮಾಡತಕ್ಕಂಥ ಒಂದು ಕ್ಷೇತ್ರ ಇದರಲ್ಲಿ ರಾಜಕೀಯ ಆರೋಗ್ಯಕ್ಕೆ ಒಳ್ಳೇದ ಅದರಲ್ಲೂ ಕೂಡ ಈ ಒಂದು ಹಾಲಿನ ವ್ಯವಸ್ಥೆ ಏನಿದೆ ರೈತರ ಬದುಕಿಗೆ ಪೆಟ್ಟು ಕೊಡ್ತಕ್ಕಂಥದ್ದು ಇದರಲ್ಲಿ ರಾಜಕೀಯ ಎಂಟ್ರಿ ಆಗುತ್ತೆ ಸೊ ಹಾಗಾಗಿ ಅದರ ಗಮನ ಕಡೆ ರಾಜಕೀಯವನ್ನ ಬೆರೆಸದೆ ರೈತರ ಬದುಕೋಸ್ಕರ ಸರ್ಕಾರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡಬೇಕಾಗ್ತದೆ ಆ ಒಂದಿಟ್ಟಿನಲ್ಲಿ ನಮ್ಮ ಆಡಳಿತ ಮಟ್ಟದಲ್ಲಿ ನಾವೆಲ್ಲ ನಿರ್ದೇಶಕ ಕೆಲಸ ಮಾಡ್ತೀವಿ ಕೆತ್ತ ಮೇಲೆ ಪಕ್ಷಗಳು ಟೀಕೆ ಮಾಡಿದ್ರೇನೆ ನನಗೆ ಗೌರವ ಬರುತ್ತೆ ನನಗೆ ಹೆಚ್ಚು ಮಹತ್ವ ಬರುತ್ತೆ ಅವರ ಎಲ್ಲ ಟೀಕೆಗಳನ್ನ ಅವರ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಒಂದು ಉತ್ತಮವಾದಂತ ಸುಂದರ ನಗರವನ್ನ ನಿರ್ಮಾಣ ಮಾಡ್ತೀವಿ ಅವರ ಸಲಹೆಗಳನ್ನ ಚಾನೆಲ್ ಮಾಡ್ತೀನಿ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ